ಕಾಂಟ್ರವರ್ಸಿ ಅಂತ ವಿಚಾರಕ್ಕೆ ಬಂದರೆ, drone pratap ಅವ್ರದ್ದು ಇವಾಗ ಒಂದು ಕಾಂಟ್ರವರ್ಸಿ ಈಗ ಆಗಿದೆ ಸದ್ಯಕ್ಕೆ. ಅದೇ ಅವರು ಒಂದು ಎಕ್ಸ್ಪೆರಿಮೆಂಟ್ ಮಾಡೋಕೆ ಹೋಗಿ, ಅದ್ರ ಬಗ್ಗೆ ನಿಮ್ಗೆ ಏನು ಅನಿಸ್ತಾ ಇದೆ?
ಎಕ್ಸ್ಪೆರಿಮೆಂಟ್ ಅಂತ ಎಷ್ಟೊಂದು ಜನ ಮಾಡಿದ್ದಾರೆ, ಡೆಲ್ಲಿ ಮುಂಬೈಲೆಲ್ಲ ಮಾಡಿದ್ದಾರೆ, ಇದೇ ರೀತಿನೇ ಮಾಡಿದ್ದಾರೆ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಮೇ ಬಿ ಆ ಥರ ಮಾಡಿದಾಗ ಮೇ ಬಿ ಅದು ಈಗ ಈಗ ತಪ್ಪು ಎಲ್ಲರ ಕಡೆನೂ ಆಗುತ್ತೆ ಅದು.
ಅಲ್ಲ, ಅದರಿಂದ ಏನಾದ್ರೂ ಈಗ ಒಂದು ಸಂದೇಶ ಕೊಡುವಂಥದ್ದು ಇಲ್ಲ ಅಲ್ಲಿ.
ಹ್ಮ್.
ಏನು ಒಂದು ಹೊಂಡದ ಒಳಗಡೆ ತಗೊಂಡೋಗಿ ಒಂದು ಸೋಡಿಯಮ್ಮು ಅದೇನೇನೋ ಹಾಕ್ಬಿಟ್ಟು ಅಲ್ಲಿ
ಹ್ಮ್. ಹ್ಮ್.
ಬ್ಲಾಸ್ಟ್ ಮಾಡೋದು.
ಮಾಡುವಂಥ ಬ್ಲಾಸ್ಟ್ ಮಾಡುವಂಥ ಅವಶ್ಯಕತೆ ಅದು ಏನಾದರೂ ಈಗ ಓಕೆ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರೋದು ಈ ಒಂದು ಉದ್ದೇಶಕ್ಕೋಸ್ಕರ ಅನ್ನೋದನ್ನ ಪ್ರತ್ಯೇಕವಾಗಿ ಯಾವುದನ್ನು ತೋರಿಸಿನೂ ಮಾಡಿಲ್ಲ ಅವರು.
ಹ್ಮ್. ಹೌದು.
ಅಂದರೆ ನಾನು ಈ ಒಂದು ಉದ್ದೇಶಕ್ಕೋಸ್ಕರ ಮಾಡ್ತಾ ಇದ್ದೀನಿ.
ಅಲ್ಲ, ಅದು ಅದು ಕರೆಕ್ಟ್. ನೀವು ಹೇಳೋ ಪ್ರಕಾರ ಒಂದೊಂದ್ಸತಿ ರಾಂಗ್ ಇನ್ಫಾರ್ಮೇಶನ್ ಹೋಗ್ಬೋದು ಜನಕ್ಕೆ, ಅದು ಪ್ರವೋಕ್ ಮಾಡೋ ಥರನೂ ಇರ್ಬೋದು.
ಹಾಂ. ಹ್ಞೂ. ಹ್ಞೂ.
So you are absolutely right, but see, ಅದು ಒಂದೊಂದ್ಸತಿ ಅದು ಆಗ್ ಗೊತ್ತಿಲ್ಲದೇನೋ ಆಗಿರ್ಬೋದು.
ಹ್ಞೂ.
ಏನೋ ಅದು ಎಲ್ಲರೂ ಮಾಡಿದ್ದಾರೆ, ಓಕೆ ನಾನೊಂದು ಎಕ್ಸ್ಪೆರಿಮೆಂಟ್ ಮಾಡೋಣ ಹೆಂಗಿರುತ್ತೆ ಅನ್ನೋ ಥರನೂ ಮಾಡಿರ್ಬೋದು.
ಹ್ಞೂ.
ಬಟ್ ಅವ್ನಿಗೆ ಇಷ್ಟು ದೊಡ್ಡದಾಗುತ್ತೆ, ಇಷ್ಟೆಲ್ಲ ಪ್ರಾಬ್ಲಮ್ಸ್ಗಳು ಕ್ರಿಯೇಟ್ ಆಗುತ್ತೆ ಅನ್ನೋದು ನಿಜವಲ್ಲ ಅವನು ಕಾಂಟ್ರವರ್ಸಿಗೋಸ್ಕರ ಮಾಡಿದ್ದಲ್ಲ ಇದು.
ಹ್ಞೂ. ಹ್ಞೂ.
ಯಾಕಂದ್ರೆ ಆಲ್ರೆಡಿ ಅವನು ಮೂವಿ ಆಪರ್ಚುನಿಟೀಸ್ ಬಂದಿದೆ, ಆ ಒಂದು ಪ್ರಾಸೆಸ್ಸಲ್ಲಿ ಇದ್ದ ಅವನು, ಡ್ಯಾನ್ಸ್ ಕಲಿಯೋದಾಯ್ತು, ಆ್ಯಕ್ಟಿಂಗ್ ಆಯಿತು.
ಹ್ಞೂ. ಹ್ಞೂ.
ಸೊ ಅದ್ರ ಮಧ್ಯೆ ಇವು ಚಿಕ್ಕ ಪುಟ್ಟ ಒಂದು ಎಕ್ಸ್ಪೆರಿಮೆಂಟ್ ಎಲ್ಲ ಮಾಡ್ತಿದ್ದ.
ಹ್ಞೂ.
ಮತ್ತೆ ಮೊನ್ನೆ ಎಲ್ಲ ಊರಿಗೆ ಹೋಗಿ ಅದೊಂದು ವಿಡಿಯೋ ಎಲ್ಲ ಮಾಡಿ ಚೆನ್ನಾಗಾಗಿದೆ.
ಎಸ್. ಹ್ಞೂ.
ಬಟ್ ಇದು ಏನೋ ಮಾಡೋಕ್ ಹೋಗಿ ಅದು ಎಡವಟ್ಟಾಗಿ ಆಗಿರ್ಬೋದು ಅಷ್ಟೇ. ಸೊ ಆ ಥರ ನೋಡಿದಾಗ ಎಷ್ಟೊಂದು ಪ್ರಾಬ್ಲಮ್ಸ್ಗಳಿದೆ ನಮ್ಮ ಸಮಾಜದಲ್ಲಿ. ಕೊಲೆ ಮಾಡಿದವ್ರನ್ನೇ ಬಿಡ್ತಾ ಇದ್ದಾರೆ, ಎಷ್ಟೊಂದು ಕ್ರಿಮಿನಲ್ಸ್ ಇದ್ದಾರೆ. ಸೊ ಅವ್ರನ್ನೆಲ್ಲ ಬಿಟ್ಟು ಈಗ ಸೆಲೆಬ್ರಿಟಿ ಅಂದಮೇಲೆ ಒಂದು ಚಿಕ್ಕ ಪುಟ್ಟ ಇದಕ್ಕೂ ಅದು ಐಡೆಂಟಿಫೈ ಆಗುತ್ತೆ. ಸೊ ರೈಟ್, ಒಂದು ರಾಂಗ್ ಇನ್ಫಾರ್ಮೇಷನ್ ಹೋಗುತ್ತೆ.
ಹ್ಞೂ.
ಯಾಕಂದರೆ ಸೆಲೆಬ್ರಿಟಿ ಆಗಿ ಒಂದು ಈ ಥರ ಎಕ್ಸ್ಪೆರಿಮೆಂಟ್ ಮಾಡಿದಾಗ ರಾಂಗ್ ಮೆಸೇಜ್ ಹೋಗೇ ಹೋಗುತ್ತೆ.
ಹೌದು.
ಅದು ನಾನು ನಾನು ಹೇಳಿದೆ ಆ್ಯಕ್ಚುಲಿ, ಬಟ್ ಅದು ಅಷ್ಟು ಡಿಲೀಟ್ ಮಾಡೋ ಅಷ್ಟರಲ್ಲಿ ಇಷ್ಟೆಲ್ಲ ಅನಾಹುತಗಳಾಯಿತು.
ಅಂದರೆ.